ನಾರಾಯಣ ಸ್ವಾಮಿ ಅವರು ಒಂದಷ್ಟು ಆರೋಪಗಳು
ಸಹೋದರಿಯವರ ಇದು ಅಪಘಾತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನ್ಯಾಯಾಂಗ ತನಿಖೆ ಆಗ್ಬೇಕು ಅಂತ ಹೇಳಿ ಛಲವಾದಿ ನಾರಾಯಣ ಸ್ವಾಮಿ ಒತ್ತಾಯ ಮಾಡಿದ್ದಾರೆ ಸರ್.
ಅದ್ರ ಮುಂದುವರೆದ ಭಾಗವಾಗಿ ಕಾರಲ್ಲಿ ಹಣ ಇತ್ತು, ಬಟ್ಟೆ ಮುಚ್ಚಿದ್ರು ಅನ್ನುವಂತ ಒಂದಷ್ಟು ಆರೋಪ ಮಾಡ್ತಾರೆ.
ಮಾಧ್ಯಮ ಮಿತ್ರರಿಗೆ ಮೊದಲನೇದಾಗಿ ನಮಸ್ಕಾರ ಹೇಳ್ತೀನಿ. ಇವಾಗ ನಿನ್ನೆ ನಾನು ಕೂಡ ನೋಡಿದೆ ಅದನ್ನು. ಛಲವಾದಿ ನಾರಾಯಣ ಸ್ವಾಮಿಯವರು ಮಾತಾಡಿದ ಆಡಿದ ಮಾತುಗಳು ನಾನು ಕೇಳಿದೆ. ಪರಿಷತ್ನಲ್ಲಿ ನಮ್ಮ ಸಹೋದ್ಯೋಗಿಗಳು ಹಾಗೂ ವಿರೋಧ ಪಕ್ಷದ ನಾಯಕರು ಕೂಡ ಹೌದವರು, ಅಪಾರ ಗೌರವ ಇತ್ತು ಅವ್ರ ಮೇಲೆ. ಅರೆ ನಿನ್ನೆಯಿಂದ ಅವರು ಆಡಿದಂಥ ಮಾತುಗಳನ್ನೆಲ್ಲ ಕೇಳಿದ ಮೇಲೆ ಎಲ್ಲೋ ಒಂದು ಕಡೆ ನಾರಾಯಣ ಸ್ವಾಮಿಯವರು ಯಾವುದೋ ಯಾರೋ ಒಬ್ಬರ ಪ್ರಭಾವದಲ್ಲಿ ಒಂದು ಸುಳ್ಳು ಆರೋಪ ಮಾಡ್ತಾ ಇದ್ದಾರೆ ಅಂತ ಅನಿಸುತ್ತೆ. ನನಗೆ ಬಿ ಜೆ ಪಿ ಮೇಲೆ ತುಂಬ ಕೆಟ್ಟ ಅನಿಸ್ತತೆ. ಇಂಥ ಒಂದು ಆಕ್ಸಿಡೆಂಟ್ ಪ್ರಕರಣದಲ್ಲೂ ಕೂಡ ಒಬ್ಬ ಮಹಿಳೆ ಇವತ್ತು ಆಕ್ಸಿಡೆಂಟ್ ಆಗಿ ಪೆಟ್ಟು ಹಚ್ಕೊಂಡು ಹಾಸ್ಪಿಟಲ್ನಲ್ಲಿದ್ದಾಗ ಇಂಥ ಒಂದು ಸಂದರ್ಭದಲ್ಲಿ ಅದನ್ನು ರಾಜಕೀಯವಾಗಿ ಉಪಯೋಗಿಸ್ಕೊಳ್ಳಿಕ್ಕೆ ಏನು ಪ್ರಯತ್ನ ಮಾಡ್ತಾ ಇದ್ದಾರೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಗೆ ಬಿ ಜೆ ಪಿಗೆ ಬಾರಬಾರ್ದಾಗಿತ್ತು. ಅವರು ತಮ್ಮ ಒಂದು ಆಂತರಿಕ ಏನು ಕಚ್ಚಾಟ ಇದೆ ಬಿ ಜೆ ಪಿದಲ್ಲಿ, ಅದನ್ನು ಮುಚ್ಚಲಿಕ್ಕೆ ಮಾಧ್ಯಮದ ಮುಂದೆ ಯಾವುದಾದ್ರೂ ಒಂದು ಬೇರೆ ಚರ್ಚೆ ಆಗಲಿ ಅಂತ ಈ ರೀತಿ ಹೊಸದಾಗಿ ಏನೋ ಒಂದು ವಿಷಯಗಳನ್ನ ಹುಡುಕಿ ಮಾತಾಡ್ತಾ ಇದ್ದಾರೆ. ಅವರು ಆಡಿದಂಥ ಮಾತುಗಳೆಲ್ಲ ತುಂಬ ತಪ್ಪಿದೆ ಹಾಗೂ ಜನರಿಗೆ ಒಂದು ದಿಕ್ಕು ತಪ್ಪಿಸ್ಲಿಕ್ಕೆ ಅವ್ರು ಪ್ರಯತ್ನ ಮಾಡ್ತಾ ಇದ್ದಾರೆ. ಮೊದಲನೇದಾಗಿ ಅವ್ರು ಹೇಳಿದ್ರು ಖಾಸಗಿ ವಾಹನ ಅಂತ, ತಪ್ಪು ಮಾಹಿತಿ. ಮಾನ್ಯ ಸಚಿವರು ಹಾಗೂ ನಾವು ಪ್ರಯಾಣ ಬೆಳೆಸಿದಂಥ ವಾಹನ ಸರ್ಕಾರಿ ವಾಹನ. ಸರ್ಕಾರಿ ವಾಹನದ ಚಾಲಕ ಮತ್ತು ಸರ್ಕಾರದಿಂದ ಅವರಿಗೆ ಕೊಟ್ಟಂಥ ಗನ್ಮ್ಯಾನ್ ಮೂರು ಜನ ಇದ್ದರು. ಸರ್ಕಾರಿ ವಾಹನ, ಸರ್ಕಾರಿ ಚಾಲಕ ಮತ್ತು ಸರ್ಕಾರದಿಂದ ಕೊಟ್ಟಂಥ ಗನ್ಮ್ಯಾನ್ ಮತ್ತು ನಾನಿದ್ದೆ. ನಾಲ್ಕು ಜನ ನಾವು ಟ್ರಾವೆಲ್ ಮಾಡಿದಂಥ ವೆಹಿಕಲ್ಲು. ಮತ್ತು ನಾವು ತಡರಾತ್ರಿ ಆಗಿದ್ದರಿಂದ ಹನ್ನೊಂದು ಗಂಟೆಗೆ ನಾವು ಏನು ಬೆಳಗ್ಗೆ ಸಂಕ್ರಾಂತಿಯ ಪೂಜೆ ನಾವು ಮನೆಯವ್ರ ಜೊತೆ ಅಟೆಂಡ್ ಮಾಡಬೇಕು, ದೇವಸ್ಥಾನಕ್ಕೆ ಹೋಗ್ಬೇಕಂತ ಒಂದು ಕಾರ್ಯಕ್ರಮ ಆಗಿದ್ದರಿಂದ ಇನ್ನು ಹನ್ನೊಂದು ಗಂಟೆಗೆ ಎಸ್ಕಾಟ್ಗೆ ಹೇಳೋದು ಬೇಡ, ಹನ್ನೊಂದು ಗಂಟೆ ಲೇಟ್ ಆಗಿದೆ, ನಾವು ಮನೆಗೆ ಪ್ರಯಾಣ ಮಾಡೋಣ ಅಂತ ಬಿಟ್ಟಿದ್ದು. ಅದನ್ನು ಈ ರೀತಿ ಬೇರೆ ಬೇರೆ ರೀತಿಯಿಂದ ಅವ್ರು ಏನು ಹೇಳ್ತಾ ಇದ್ದಾರೆ ಸತ್ಯಕ್ಕೆ ದೂರವಾದದ್ದು. ಇಂಥ ಒಂದು, ಆ, ತಪ್ಪು ಮಾತುಗಳನ್ನು ಆಡಿದ್ದು ನಾರಾಯಣ ಸ್ವಾಮಿ ಅವರಿಗೆ ಶೋಭೆ ತರುವುದಿಲ್ಲ, ಬಿ ಜೆ ಪಿಗೆ ಶೋಭೆ ತರುವುದಿಲ್ಲ. ಮತ್ತು ತತ್ಕ್ಷಣ ಇಂಥ ಬೇಜವಾಬ್ದಾರಿ ಹೇಳಿಕೆಗಳನ್ನು ಅವರು ನಿಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ವಿತೌಟ್ ಟಿ ಪಿ ಅವರು ಸಚಿವರು ಹೇಗೆ ಪ್ರವಾಸ ಕೈಗೊಂಡ್ರು ಅಂತ ಅವ್ರ ಪ್ರಶ್ನೆ.
ಅಲ್ಲ, ಈಗಾಗಲೇ ನಾನು ಒಂದು ಸಣ್ಣ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೀನಿ ನಾರಾಯಣ ಸ್ವಾಮಿ ಅವರಿಗೆ.
ಎಲ್ಲೂ ಕೂಡ ಟಿ ಪಿ ಹಾಕಲೇಬೇಕಂತ ಕಂಪಲ್ಷನ್ ಇಲ್ಲ. ಸರ್ಕಾರಿ ಕಾರ್ಯಕ್ರಮಗಳಿಗೆ ಹೌದು, ಸರ್ಕಾರಿ ಕಾರ್ಯಕ್ರಮಗಳಿಗೆ ನಾವು ಕಂಪಲ್ಸರಿಯಾಗಿ ಟಿ ಪಿ ಹಾಕಬೇಕಾಗತ್ತೆ. ಯಾಕಂದರೆ ಎಲ್ಲರಿಗೂ ಅದರ ಮಾಹಿತಿ ಬೇಕು. ಕೆಲವೊಂದು ವೈಯಕ್ತಿಕ ಕಾರ್ಯಕ್ರಮಗಳಿಗೆ ನಾವು ಟಿ ಪಿ ಹಾಕಬೇಕಂತ ಎಲ್ಲೂ ಹೇಳಿಲ್ಲ. ಅದು ವೈಯಕ್ತಿಕವಾಗಿತ್ತು. ನಾವು ಒಂದು ಪೂಜೆ ಅಟೆಂಡ್ ಮಾಡಲಿಕ್ಕೆ ತಡರಾತ್ರಿ ಹೊರಟಿರೋದ್ರಿಂದ ಟಿ ಪಿ ಹಾಕಿಲ್ಲ, ತಪ್ಪೇನಿದೆ ಅದರಲ್ಲಿ? ಅದಕ್ಕೆ ಈ ರೀತಿ ನೀವು ಹೇಳಿಕೆಗಳನ್ನ ಕೊಡೋದು ನಿಲ್ಲಿಸಬೇಕು ಮತ್ತು ನೀವು ಜನರಿಗೆ ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ನಿಲ್ಲಿಸ್ಬೇಕಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಸರ್, ಮಹಾಜರ್ ಮಾಡೋಕ್ಕಿಂತ ಮುಂಚೆನೆ ಗಾಡಿ ಅಲ್ಲಿಂದ ಎತ್ತಬಾರ್ದಿತ್ತು, ಇನ್ಸ್ಪೆಕ್ಷನ್ ಮಾಡೋಕ್ಕಿಂತ ಮುಂಚೆನೆ ಗಾಡಿ ಅಲ್ಲಿಂದ ಯಾಕೆ ತೆಗೆದ್ರು ಅಂತ ಒಂದು ಆರೋಪ.
ಈಗ ಆಕ್ಸಿಡೆಂಟ್ ಆದಮೇಲೆ ನಾವು ಆದಷ್ಟು ಬೇಗ ಮಾನ್ಯ ಸಚಿವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಂತ ಒಂದು ಅವಸರದಲ್ಲಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಈ ವೆಹಿಕಲ್ನ ಮಹಾಜರ ಮಾಡಿಸ್ಬೇಕು, ಕಂಪ್ಲೇಂಟ್ ಕೊಡಬೇಕು, ಪೊಲೀಸರಿಗೆ ತಿಳಿಸ್ಬೇಕು, ಇನ್ನು ಇನ್ನುಳಿದಂಥ ಎಲ್ಲರಿಗೂ ತಿಳಿಸ್ಬೇಕಂತ ತಲೆಯಲ್ಲಿ ಬರಲ್ಲ. ನಾವು ಶಾಕಲ್ಲಿದ್ವಿ, ನಾನು ಶಾಕಲ್ಲಿದ್ದೆ. ಇವಾಗ ಅಕ್ಕನಿಗೆ ಬೆನ್ನಿಗೆ ಪೆಟ್ಟು ಬಿದ್ದುಬಿಟ್ಟು ಅವ್ರಿಗೆ ನಿಂದಿರ್ಲಿಕ್ಕೆ ಬರ್ತಾ ಇರಲಿಲ್ಲ. ಜನದ ರೋಡ್ ಮೇಲೆ ಮಲಗಿಸಿದ್ವಿ ಅವ್ರನ್ನ, ಲಿಟ್ರಲಿ ರೋಡ್ ಮೇಲೆ ಟವೆಲ್ ಹಾಸ್ಬಿಟ್ಟು ರೋಡ್ ಮೇಲೆ ಮಲಗಿಸಿದ್ವಿ. ಅಂಥ ಒಂದು ಸಂದರ್ಭದಲ್ಲಿ ಮಹಜರ್ ಮಾಡಿಸ್ಬೇಕು, ಪೊಲೀಸರಿಗೆ ಇನ್ಫಾರ್ಮೇಷನ್ ಕೊಡಬೇಕು, ಅದು ಇದು ಎಲ್ಲ ತಲೆಯಲ್ಲಿ ಬರಲಿಲ್ಲ. ಅದು ತಪ್ಪೋ ಸರಿನೋ ನನಗೆ ಗೊತ್ತಿಲ್ಲ, ಬಟ್ ನಮ್ಮ ತಲೆಯಲ್ಲಿ ಅದು ಬಂದಿಲ್ಲ. ಬಟ್ ಯಾವುದೂ ಕೂಡ ನಾವು ಬೇಕಂತ ಪರ್ಪಸ್ಫುಲ್ಲಾಗಿ ಮಾಡಿಲ್ಲ.
ಅಲ್ಲ, ಮಹಾಜರು ಸರ್ ಪೊಲೀಸ್ ಮಾಡೋದು ವಾಹನ ಅಲ್ಲೇ ಬಿಟ್ಟಿದ್ರೆ ಮಹಾಜರ್ ಮಾಡ್ತಿದ್ರು ಅಂತ ಅರ್ಧ ಗಂಟೆಯಲ್ಲಿ ಎತ್ಕೊಂಡು ಹೋಗಿದ್ದಾರೆ ಅನ್ನುವಂಥದ್ದು ಆರೋಪ ಅದು.
ಆ ರೀತಿ ಏನು ಆ ರೀತಿ ಏನೂ ಆಗಿಲ್ಲ.
ಪೊಲೀಸ್ ಸೆಕ್ಯೂರಿಟಿಲಿ ಎಸ್ಕಾರ್ಟ್ ತಗೊಂಡು ಆಕ್ಸಿಡೆಂಟ್ ವೆಹಿಕಲ್ ಶಿಫ್ಟ್ ಮಾಡಿದ್ದಾರೆ ಅಂತ.
ನೀವು ಕಿತ್ತೂರು ನೀವು ಕಿತ್ತೂರು ಸರ್ಕಲ್ ಇನ್ಸ್ಪೆಕ್ಟರ್ಗೆ ಫೋನ್ ಮಾಡಿ ಇನ್ಫಾರ್ಮೇಷನ್ ಯಾರು ಕೊಟ್ಟಿದ್ದು ಅಂತ ಕೇಳಿ. ನನ್ನ ಮೊಬೈಲ್ನಿಂದ ನಾನೇ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಈ ರೀತಿ ಆಕ್ಸಿಡೆಂಟ್ ಆಗಿದೆ, ಈ ರೀತಿ ಸ್ಥಳ ಇದೆ, ಈ ರೀತಿ ಪೆಟ್ಟಾಗಿದೆ, ಅವ್ರನ್ನ ನಾನು ಪ್ರೈವೇಟ್ ವೆಹಿಕಲ್ನಲ್ಲಿ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ತಾ ಇದ್ದೀನಿ, ನೀವು ಸ್ಥಳಕ್ಕೆ ಹೋಗ್ಬಿಟ್ಟು ಎಲ್ಲ ಇನ್ಸ್ಪೆಕ್ಷನ್ ಮಾಡ್ಕೊಳ್ಳಿ ಅಂತ ಫೋನ್ ಮಾಡಿದ್ದೆ ನಾನು. ನೀವು ಬೇಕಾದ್ರೆ ಕಿತ್ತೂರು ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ಫೋನ್ ಮಾಡಿಬಿಟ್ಟು ಕೇಳಿ. ನನ್ನ ಮೊಬೈಲ್ ಕಾಲ್ ರೆಕಾರ್ಡ್ಸು ನಿಮ್ಗೆ ಕೊಡ್ತೀನಿ, ನಾನೇ ಫೋನ್ ಮಾಡಿ ಹೇಳಿದ್ದು. ನಾವೇನಕ್ಕೆ ನಾನೇ ಫೋನ್ ಮಾಡಿಬಿಟ್ಟು ನಾವು ಹೇಗೆ ಆ, ಮರೆ ಮಾಚಲಿಕ್ಕೆ ಬರುತ್ತೆ ಯಾ
ಅಲ್ಲ, ಪ್ರೊಸೀಜರಲ್ ಅಲ್ಲಿ ಈಗ ವೆಹಿಕಲ್ ಆಕ್ಸಿಡೆಂಟ್ ಇನ್ವಾಲ್ವ್ ಆಗಿದ್ರೆ ಅಲ್ಲಿ ಮಾಜಾರ್ ಮಾಡ್ತಾರೆ, ಇಲ್ಲ ತೆಗೆದ್ರು ಪೊಲೀಸ್ ಸ್ಟೇಷನ್ ಹತ್ರ ಗಾಡಿ ಇರಬೇಕು.
ಅದೇ ಸರ್ ಹೇಳ್ದೆ ಅಲ್ಲ ಸರ್, ಇವಾಗ ಆಕ್ಸಿಡೆಂಟ್ ಆಗಿಬಿಟ್ಟು ಶಾಕಲ್ಲಿ ಪ್ರೊಸೀಜರ್ ಎಲ್ಲ ತಲೆಗೆ ಬರಲ್ಲ. ಇದು ಸುಮ್ಮನೆ ಆಗಿರೋದು, ಅಂದರೆ ನಾವು ಬೇಕಂತ ಏನೂ ಮಾಡಿಲ್ಲ. ಆಕ್ಸಿಡೆಂಟ್ ಆಗಿದೆ, ಅಲ್ಲಿ ಪಕ್ಕ ಅಕ್ಕಪಕ್ಕ ಇದ್ದವರು ಟೋಚನ್ ತರಿಸಿದ್ದಾರೆ, ಗಾಡಿ ಗಾಡಿನ ಶೋರೂಮ್ ಕಳಿಸಿದ್ದಾರೆ, ಅವ್ರಿಗೂ ಅಷ್ಟು ತಲೆಗೆ ಬಂದಿಲ್ಲ, ಯಾವುದು ಬೇಕಂತ ಏನು ಮಾಡಿಲ್ಲ.
ಪ್ರಶ್ನೆ ಎದ್ದಿರೋದು ಅಲ್ಲೇ ಸರ್ ಈಗ ಅದು ಅರ್ಧ ಗಂಟೆಯಲ್ಲಿ ಗಾಡಿ
ಪೊಲೀಸ್ನವ್ರಿಗೆ ಐಡಿಯಾ ಒಳ್ಳೆ ಒಳದಿಲ್ಲ
ಸಂಶಯ ಬಂದಿರೋದು
ಕ್ಲಿಯರ್
ಅಂತಾರೆ ಸರ್
ಅಲ್ಲಿಂದ.
ಮಾಡಿದ್ದೆ ಪ್ರಶ್ನೆ ಎದ್ದಿರೋದು ಸರ್.
ಸರ್, ಈ ಪೊಲೀಸ್ನವ್ರಿಗೆ ಐಡಿಯಾ ಒಳದಿಲ್ಲ ಅಂತನಾ?
ಅಲ್ಲ, ಇಲ್ಲ, ಪೊಲೀಸರದವ್ರದ್ದೇನು ತಪ್ಪಿಲ್ಲ ಇದರಲ್ಲಿ. ನಾವು ಬರೋಕ್ಕಿಂತ ಮುಂಚೆನೇ ಅಲ್ಲಿ ಅಕ್ಕಪಕ್ಕ ಇದ್ದವರು ಏನೋ ಒಂದು ತಲೆ ಉಪಯೋಗಿಸ್ಕೊಂಡ್ಬಿಟ್ಟು ಟೋಚೇನ್ ಮಾಡಿಬಿಟ್ಟು ಕಳಿಸಿದ್ದಾರೆ. ಇದರಲ್ಲಿ ಯಾವುದೇ ಪೂರ್ವ ನಿಯೋಜಿತ ಕೃತ್ಯ ಅಂತೂ ಏನೂ ಇಲ್ಲ. ಮತ್ತು ವೆಹಿಕಲ್ನಲ್ಲಿ ಯಾವುದೇ ರೀತಿಯ ದುಡ್ಡು ಇರಲಿಲ್ಲ, ಯಾವುದೇ ರೀತಿಯ ಸಾಕಾಣಿಕೆ ಇರಲಿಲ್ಲ, ಅಂಥದ್ದು ನಮ್ಗೆ ಪರಿಸ್ಥಿತಿನೂ ಬಂದಿಲ್ಲ. ಮತ್ತು lakshmi hebbalkar ಅವರು ಇದುವರೆಗೇನು ತಮ್ಮ ಒಂದು ಇಪ್ಪತ್ತೈದು ವರ್ಷದ ರಾಜಕೀಯ ಅವರ ಒಂದು ಈ ಇದರಲ್ಲಿ ಜೀವನದಲ್ಲಿ ಯಾವುದೂ ಕೂಡ ಒಂದು ಕಪ್ಪು ಚುಕ್ಕೆ ಇಲ್ಲ. ಈ ರೀತಿ ಆ, ಹಣ ಸಾಗಾಟನೆ ಮಾಡೋದು, ಅದನ್ನು ಮಾಡೋದು, ಈ ರೀತಿ ಅವ್ರಿಗೆ ಅವಶ್ಯಕತೆನೂ ಇಲ್ಲ, ಆ ರೀತಿ ಏನೂ ಆಗೇನೂ ಇಲ್ಲ. Thank you.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.